கருணரசோடி வரிவ கட்டாட்சத பரதவருப்பாலாபத வர புணியமயரத நிராபாரி குருவிரலி என்ன மாநததே ஆ சருவிரீ நம்மெல்ல மானசதே ஆதாம் அபர்த்தாரம் தாத்தாரம் சர்வசம்பதா लोकाभिरामं श्रीरामं भूयो भूयो नमाम्यहं यत्र यत्र रघुनाथ कीर्तनं तत्र तत्र कृतमस्तकं आञ्जलिं बाष्पवारी परिपूर्णलोचनं मारुतिं नमत राक्षसान्तकम् ಧರ್ಮ ಸಿಂಹಾಸನದ ಮೇಲೆ ಪ್ರಭು ಶ್ರೀರಾಮಚಂದ್ರ ಮಂಡಿಸಿ ಲೋಕಾನುಗ್ರಹದ ಕಾರ್ಯದಲ್ಲಿ ನಿರತನಾಗಿರುವಾಗ ಅವನ ಪಾದ ಮೂಲದಲ್ಲಿ ಕುಳಿತು ಸಿಂಹಾಸನಸ್ಥನಾದ ಪ್ರಭುವಿನ ಕಾಲ ಕುಳಿತು ರಾಮನಲ್ಲಿಯೇ ನಿರಂತರವಾಗಿ ದೃಷ್ಟಿಯಿಟ್ಟು ಅನವರತ ಸೇವಾಸಕ್ತನಾಗಿರುವಂತಹ ಆಂಜನೇಯ ಮೂರ್ತಿಗೆ ವಿಶೇಷವಾದ ಪ್ರಣಾಮಗಳನ್ನು ಭಕ್ತಿ ಭಾವಗಳನ್ನು ಮೊದಲಾಗಿ ಸಮರ್ಪಿಸ್ತೇವೆ ಏಕೆಂದರೆ ಇಂದು ಪರಿವಾರದವರ ದಿನ ನಿನ್ನೆ ಗುರು ದಿನ ಇಂದು ಶಿಷ್ಯ ದಿನ ಅಂತ ಹಾಗೆ ಕರಿಬೋದು ಶಿಷ್ಯ ಅಂದರೆ ಅದರಲ್ಲಿ ಕೂಡ ಹತ್ತಿರದ ಶಿಷ್ಯರು ಪಕ್ಕದಲ್ಲಿ ಸೇವೆ ಮಾಡ್ತಕ್ಕಂಥವ್ರು ಇಪ್ಪತ್ನಾಲ್ಕು ಗಂಟೆ ಅರವತ್ತೈದು ದಿವಸವೂ ಜೊತೆಯಲ್ಲಿ ಇರ್ತಕ್ಕಂಥವ್ರು ಅಂತಹ ಶಿಷ್ಯರ ವಿಶೇಷವಾಗಿರುವಂಥ ದಿನ ಇಂದು ಆಗಿದೆ ಹನುಮಂತನ ಸ್ಮರಣೆ ಮಾಡುವ ಮುಖ್ಯ ಕಾರಣವೇ ಸೇವೆ ಪರಿವಾರದವರು ನಿರಂತರವಾಗಿ ಸೇವೆಯಲ್ಲಿರ್ತಾರೆ ಎಂಬ ಕಾರಣಕ್ಕೆ ಆಂಜನೇಯನ ನೆನಪನ್ನು ನಾವು ಮಾಡಿಕೊಂಡು ದೇಶಕ್ಕೆ ಸೇನೆ ಇದ್ದಂತೆ ಮಠಕ್ಕೆ ಪರಿವಾರ ಯಾಕೆ ಉದಾಹರಣೆ ಅಂದ್ರೆ ಸೇನೆ ಇರುವ ಕಾರಣವೇ ನಾವೆಲ್ಲ ನೆಮ್ಮದಿಯಾಗಿ ನಮ್ಮ ನಮ್ಮ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ ಇಲ್ಲದಿದ್ರೆ ನಮ್ಮ ನಿತ್ಯ ಕರ್ಮಗಳು ಕೂಡ ಕಷ್ಟ ಆಗ್ಬೋದು ಅಂತ ದೇಶಕ್ಕೊಂದು ಸೈನ್ಯ ಅಂತ ಇಲ್ಲದೆ ಇದ್ರೆ ಈಗ ಹಲಸಿನ ತೊಳೆ ಅಂತ ಅನ್ಕೊಳ್ಳಿ ನೀವು ಅದಕ್ಕೆ ಕವಚ ಇಲ್ಲದೇ ಇದ್ರೆ ಹೇಗೆ ಏನಾಗ್ಬೋದು ಎನ್ನುವ ಅಂತ ಅದೆಷ್ಟು ಕಾಲ ಇರಕ್ಕೆ ಸಾಧ್ಯ ಅದು ಅಂತ ಹಾಗೆ ಸೈನಿಕರಿಗೆ ಎಂಥ ಗೌರವ ಸಲ್ತದೆಯೋ ಸಮಾಜದಲ್ಲಿ ರಾಷ್ಟ್ರದಲ್ಲಿ ಹಾಗೆ ಮಠದ ಶಿಷ್ಯವರ್ಗದಲ್ಲಿ ಪರಿವಾರದವರಿಗೆ ಆ ಪರಿಯ ಗೌರವ ಸಾಮಾನ್ಯವಾಗಿ ಹೊರಗಿನ ಸಮಾಜದಲ್ಲಿ ಸೈನಿಕರಿಗೆ ಸಿಗುವಂಥ ಗೌರವ ಈ ಸೇವಕರಿಗೆ ಸಲ್ಲಬೇಕು ಎಂಬುದಾಗಿ ನಮ್ಮ ಭಾವನೆ ಯಾಕೆಂದರೆ ಅವರು ಇರುವ ಕಾರಣ ವ್ಯವಸ್ಥೆ ನಡೀತಾ ಇದೆ ಅವರು ಇಲ್ಲದಿದ್ದರೆ ವ್ಯವಸ್ಥೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದು ಅಂತ ಅತ್ಯಗತ್ಯ ಅದು ಹಾಗಾಗಿ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಮನುಷ್ಯನಾಗಿ ಭೂಮಿಗೆ ಬಂದರೂ ಕೂಡ ಜೊತೆಯಲ್ಲಿ ಒಂದು ಪರಿವಾರವನ್ನು ಇಟ್ಕೊಂಡೇ ಬಂದಿದ್ದಾನ ರಾಮ ಜನನದ ಮೊದಲೇ ಅನೇಕ ಕಪಿವೀರರ ಜನ ಆಗಿದೆ ನೋಡಿ ಅವರಲ್ಲಿ ಅಂದರೆ ರಾಮನ ಪರಿವಾರ ಬಹಳ ದೊಡ್ಡ ಪರಿವಾರ ಹಾಗಾಗಿ ಅವನ ಜೀವನದ ಮಹತ್ಕಾರ್ಯ ಯಾವುದಿದೆ ರಾವಣ ಸಂಹಾರ ಅದರಲ್ಲಿ ರಾವಣನ ಸಂಹಾರ ರಾಮ ಮಾಡಿರುವಂಥದ್ದು ಹಾಗೆಯೇ ಕುಂಭಕರ್ಣನ ಸಂಹಾರವನ್ನು ಕೂಡ ರಾಮ ಮಾಡಿರುವಂಥದ್ದು ಉಳಿದಂತೆ ಬಹುತೇಕ ರಾಕ್ಷಸರ ಸಂಹಾರವನ್ನು ರಾಮನ ಪರಿವಾರ ಮಾಡಿರುವಂಥದ್ದು ಯಾವುದೋ ಲಕ್ಷ್ಮಣ ಇನ್ಯಾವುದು ಹನುಮಂತ ಮತ್ ಯಾವುದು ಅಂಗದ ಇನ್ಯಾವುದು ಸುಗ್ರೀವ ಹೀಗೆ ಅವನ ಪರಿವಾರವೇ ದೊಡ್ಡ ರೀತಿಯಿಂದ ಕಾರ್ಯ ಮಾಡಿದೆ ಸೇತುವೆ ಕೊಟ್ಟದ್ರಲ್ಲಿ ಸಮುದ್ರನನ್ನ ವಶಕ್ಕೆ ತೆಗೆದುಕೊಳ್ಳೋದ್ರೆ ಅವನ ಪಾತ್ರ ಮುಂದಿರುವುದಿಲ್ಲ ವಾಂದ್ರ ಸೇನೆ ಇದ್ದೇ ಪಾತ್ರ ಅಂತ ಅದಿಲ್ಲದೆ ರಾಮಾಯಣವನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಒಂದು ವೇಳೆ ರಾಮನ ಪರಿವಾರವನ್ನು ರಾಮಾಯಣದಿಂದ ಕಳೆದು ಬಿಟ್ಟರೆ ಏನಿದೆ ಆಮೇಲೆ ಆ ಕಥೆ ಮುಂದಕ್ಕೆ ಹೋಗೋದೇ ಇಲ್ವಲ್ಲ ಅಂತ ಹಾಗೆ ಈ ನಮ್ಮ ಈ ಈ ಮಠದ ಕಥೆಯಾದರೂ ಕೂಡ ಅದು ಮುಂದುವರಿಬೇಕಾದ್ರೆ ಪರಿವಾರದ ಪಾತ್ರ ತುಂಬ ದೊಡ್ಡದಿದೆ ತುಂಬ ವಿಶೇಷವಾದ್ದಿದೆ ಅವರಿಗೆ ಸಲ್ಲಬೇಕಾದ ಗೌರವಗಳು ಸಲ್ಲಬೇಕು ಅಂತ ಮತ್ತೆ ಆಂಜನೇಯನ ದೃಷ್ಟಾಂತ ಯಾತಕ್ಕೆ ನಾವು ತೆಗೆದುಕೊಂಡು ಅಂದರೆ ಆಂಜನೇಯನಿಗೆ ಪ್ರತಿಫಲಾಪೇಕ್ಷೆಯೇ ಇಲ್ಲ ದಾಸೋಹಂ ಕೋಸರಿಯನ್ ದ್ರಸ್ಯ ಅಂತ ಘೋಷಣೆ ಮಾಡಿದ್ದಾನೆ ಲಂಕೆಯಲ್ಲಿ ಘೋಷಣೆ ಮಾಡಿದ್ದು ಹನುಮಂತ ತಾನು ಯಾರು ಅಂತ ಪರಿಚಯ ಕೊಡಬೇಕಾದ್ರೆ ಲಂಕಾ ನಗರಕ್ಕೆ ಅವನು ತಾನು ವಾಯುದೇವನ ಮಗ ಆಂಜನೆಯ ಮಗ ಕುಂಜರನ ಮಮ್ಮಗ ಇದೆಲ್ಲ ಏನೂ ಹೇಳಲಿಲ್ಲ ಕಿಷ್ಕಿಂತೆಯ ಸುಗ್ರೀವನ ಆಸ್ಥಾನದಲ್ಲಿ ಮಂತ್ರಿ ಯಾವ ಪರಿಚಯವನ್ನು ಕೂಡ ಅವನು ಕೊಟ್ಟುಕೊಳ್ಳಿಲ್ಲ ಅಂತ ಇಂಥ ಇಷ್ಟು ಶಕ್ತಿ ಇದೆ ನನಗೆ ಏನೊಂದನ್ನು ಹೇಳಲಿಲ್ಲ ಅವನ ಪರಿಚಯದ ಮೊದಲ ಬಿಂದು ಯಾವುದು ಅಂದರೆ ದಾಸೋಹಂ ಕೋಸಲೇಂದ್ರ ಕೋಸರೇಂದ್ರ ರಾಮನ ದಾಸನಾನು ಅಂತ ಈ ದಾಸ್ಯ ಪದವಿಯಿಂದ ರಾಮ ಅಧಿಕೃತವಾಗಿ ಯಾವತ್ತೂ ನೀವು ಕೊಟ್ಟಿದ್ದಿಲ್ಲ ಹನುಮಂತನಿಗೆ ಇವನು ತಗೊಂಡಿದ್ದೂ ಇಲ್ಲ ಅಂಥದ್ದೊಂದು ಒಂದು ಕಾರ್ಯಕ್ರಮ ಆಗಲಿಲ್ಲ ರಾಮಾಯಣದಲ್ಲಿ ನೀವು ಅದನ್ನು ಕಾಣೋದಿಲ್ಲ ಅಂತ ಸಂಭಾಷಣೆ ಕೂಡ ಕಾಣೋದಿಲ್ಲ ರಾಮಾಯಣದಲ್ಲಿ ಕಿಷ್ಕಿಂದೆಯಲ್ಲಿ ಮಂತ್ರಿ ಪದವಿ ಅವನಿಗೆ ಪ್ರದತ್ತವಾಗಿತ್ತು ಆದರೆ ಈ ರಾಮನ ಸೇವಕ ಪದವಿ ಎನ್ನುವಂಥದ್ದು ಅದು ನೈಸರ್ಗಿಕ ಹೊರತು ಯಾರು ಕೊಟ್ಟಿದ್ದುಲ್ಲ ಯಾರು ತೆಗೆದುಕೊಂಡಿದ್ದು ಅಲ್ಲ ಎನ್ನುವ ಅಂತ ಅವನಿಗೇನು ವೇತನ ಇಲ್ಲ ಹನುಮಂತನಿಗೇನು ರಾಮನ ಕಡೆಯಿಂದ ವೇತನ ಅಂತ ಇಲ್ಲ ಅಂತ ನಿರೀಕ್ಷೆಯೂ ಇಲ್ಲ ಅಪೇಕ್ಷೆಯೂ ಇಲ್ಲ ಅಂತ ಅಲ್ಲಿ ಯಾರೂ ಇಲ್ಲ ರಾಮನೂ ಇಲ್ಲ ಸೀತೆಯು ಸಮ್ಮುಖದಲ್ಲಿಲ್ಲ ಯಾರೂ ಇಲ್ಲ ಗಮನ ಘೋಷಣೆ ಮಾಡ್ತಾ ಇದ್ದಾನೆ ದಾಸಕೋಸರ ದ್ರಸ್ಯ ನಾನು ರಾಮನ ದಾಸ ಅಂತ ಇಂಥದ್ದದು ಅಂತ ಈ ಪರಿವಾರದಲ್ಲಿ ಕೂಡ ಅನೇಕರು ತುಂಬಾ ಸಹಜವಾಗಿಯೇ ಪರಿವಾರಕ್ಕೆ ಬಂದವರು ಅದು ಯಾವತ್ತಿಂದ ಅಂತ ಕೇಳಿದ್ರೆ ಉತ್ತರ ಕಷ್ಟ ಅನ್ನುವಂಥವ್ರು ಅನೇಕರು ಇದ್ದಾರೆ ನಮ್ಮ ಸಂತೋಷ್ ಹೆಗಡೆ ಇವತ್ತು ಮಠದ ಪ್ರಶಾಸನಾಧಿಕಾರಿ ಮುಂದುವರೆದು ಮುಂದುವರೆದು ಪರಿವಾರದಲ್ಲಿ ಅದು ಬಂದಿದ್ದು ಯಾವುದೋ ಒಂದು ಸಾರಥಿಯ ಬದಲಿಗೆ ಒಂದು ದಿನಕ್ಕೂ ಎರಡು ದಿನಕ್ಕೂ ಬಂದಿರುವಂಥದ್ದು ಆಮೇಲೆ ಕೆಲವು ದಿನಗಳ ವಿಚಾರ ಇದ್ದಿದ್ದು ಅದರದು ಎಲ್ಲಿವರೆಗೆ ಮುಂದುವರೆದಿದೆ ಅಂದರೆ ಅದು ಈ ಅದೇ ಉದಾಹರಣೆ ಕೊಡ್ಬೋದು ಅಂತ ಸಹಜವಾಗಿ ಪರಿವಾರದಲ್ಲಿ ಸೇರಿರುವಂಥದ್ದು ಹೊರತು ಆ ರೀತಿ ಒಂದು ಸಂದರ್ಶನ ಮಾಡಿ ಅದಕ್ಕೆ ಅವರು ಪ್ರತಿಫಲಾಪೇಕ್ಷೆ ಇಷ್ಟು ಅಂತ ಮುಂದಿಟ್ಟು ಆ ರೀತಿ ಪರಿವಾರಕ್ಕೆ ಬಂದವರು ಯಾರೂ ಇಲ್ಲ ಅಂತ ಅಂಥ ನಿರೀಕ್ಷೆ ಕೂಡ ಕಾಣಿಸೋದಿಲ್ಲ ಇವತ್ತು ಕೂಡ ಅಂಥ ನಿರೀಕ್ಷೆ ಕಾಣಿಸೋದಿಲ್ಲ ಅಂತ ಕೆಲವು ಸಮಯದ ಹಿಂದೆ ಮಠದಲ್ಲಿ ಪರಿವಾರದವರಿಗೆ ಒಂದಿಷ್ಟು ಸಿಗಬೇಕು ಅಂತ ಒಂದು ಘೋಷಣೆ ನಾವಾಗ ನಾವೇ ಮಾಡಿದ್ವು ಯಾರೊಬ್ಬರು ಪರಿವಾರದವರು ನಮ್ಮ ಹತ್ರ ಕೇಳಿದ್ದಿಲ್ಲ ಆ ಕುರಿತು ನಾವಾಗಿಯೇ ಪರಿವಾರದವರಿಗೆ ವಾರ್ಷಿಕವಾಗಿ ಇಷ್ಟಾದರೂ ಸಿಗಬೇಕು ಸಿಗುವಂತೆ ಮಾಡಲಾಗ್ತದೆ ಅಂತ ಘೋಷಣೆ ಮಾಡಿದರು ಈ ದಿನದವರೆಗೆ ಈ ಪರಿವಾರದಲ್ಲಿ ಒಬ್ಬನೂ ಬಂದು ನಮ್ಮಲ್ಲಿ ಕೇಳಿದ್ದಿಲ್ಲ ಅಂತ ಅದು ಯಾವಾಗಿನ ಪ್ರಾರಂಭ ಆಗ್ತದೆ ಅಂತ ಕೇಳಲಿಲ್ಲ ಅಂತ ನಮ್ಮನ್ನು ಕೇಳಲಿಲ್ಲ ವ್ಯವಸ್ಥೆಯಲ್ಲಿ ಬೇರೆ ಯಾರನ್ನು ಕೂಡ ಕೇಳಲಿಲ್ಲ ಅಲ್ಲಿ ನಮ್ಮ ಕೇಂದ್ರ ಕಚೇರಿ ಸಂಪರ್ಕ ಮಾಡಬಹುದು ಮಾಡಲಿಲ್ಲ ಅಂತ ಅವರ ಮನೋಭಾವ ನಮಗೆ ಅರ್ಥ ಆಗಬೇಕು ಇದರಲ್ಲಿ ಸಾಮಾನ್ಯವಾಗಿ ಸೇರುವಾಗಲೇ ಅದನ್ನು ಮಾತಾಡ್ಕೊಡ್ತಾರೆ ಎಷ್ಟು ಸಿಗ್ತದೆ ಅಂತ ಕೇಳಲೇ ಸೇರ್ತಾರೆ ಕೊನೆ ಪಕ್ಷ ಸೇರಿದ ಮೇಲೆ ಆದ್ರೂ ನಂದು ಎಷ್ಟು ಅಂತ ಮಾಡಿ ಅಂತ ಕೇಳ್ತಾರೆ ಅದು ಇಲ್ಲ ಕೊನೆಯ ಹಂತದಲ್ಲಿ ನಿಮಗೆ ಇಂತಿಷ್ಟು ಅಂತ ನಿಮ್ಗೆ ಸಿಗುವ ಹಾಗೆ ಮಾಡ್ತೇವೆ ಅದು ವೇತನ ಅಲ್ಲ ಅದು ಯಾಕೆಂದ್ರೆ ಬೆಲೆ ಕಟ್ಟಲು ಆರದೇ ಇರುವಂತ ಸೇವೆ ಆಗಿದ್ರಿಂದ ಅದು ಆಶೀರ್ವಾದ ಹೊರತು ಅದು ವೇತನ ಅಲ್ಲ ಆದ್ರೆ ಸಮಾಜ ಸಾಮಾಜಿಕವಾಗಿ ಯಾರಿಗೇನು ಕಡಿಮೆ ಇಲ್ಲದಿರೋ ರೀತಿಯಲ್ಲಿ ಒಂದು ನಿಮ್ಗೊಂದು ಒಂದು ನಿಧಿಯನ್ನು ಕೊಡಲಾಗ್ತದೆ ಅಂತ ಹೇಳಿದ್ರೆ ಯಾವಾಗ ಕೊಡ್ತೀರಿ ಎಷ್ಟು ಕೊಡ್ತೀರಿ ಅಂತ ಯಾರು ಕೇಳಲಿಲ್ಲ ಅಂತ ಈ ತಾರೀಕಿನವ್ರಿಗ ಕೇಳಲಿಲ್ಲ ಅಂತ ಇಂಥದ್ದು ತುಂಬ ಅಪರೂಪ ಅಂತ ಅನಿಸ್ತದೆ ನಮಗೆ ಅಂತಂದರೆ ತುಂಬ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇರುವಂಥದ್ದು ಗೊತ್ತಾಗ್ತದೆ ಅಂತ ನಮ್ಮಲ್ಲಿ ಪರಿವಾರದವರು ಬಂದು ಹೇಳ್ದವರಿದ್ದಾರೆ ಹಾಗೆಲ್ಲ ಕೂಡ ಬೇಡ ಅಂತ ಅದರಲ್ಲೂ ಕೂಡ ಜವಾಬ್ದಾರಿ ಜಾಗದಲ್ಲಿ ಇರ್ತಕ್ಕಂಥವ್ರು ಅಥವಾ ಅನೇಕ ವರ್ಷಗಳನ್ನ ಸೇವೆ ಮಾಡ್ತಾ ಇರೋಂಥವ್ರು ಬಂದು ನಮ್ಮಲ್ಲಿ ಅವರಿಗದು ಗೊತ್ತಾಗ್ತಾ ಇರುವಾಗೇ ಇದೆಲ್ಲ ಬೇಡ ಅಂತ ನಾವೀಗಿದ್ದಾಗ ಇರ್ತೇವೆ ನಾವು ಅಂತ ಏನು ಕೊಡಬೇಡಿ ಕೊಡಬೇಟಂತ ಬಾಯ್ಬಿಟ್ಟು ಇದ್ದಾರೆ ಆದರೆ ನಾವೊಂದು ನಿಶ್ಚಯದಲ್ಲಿದೆ ನಾವು ಪರಿವಾರದವರಿಗೆ ಅವರಿಗೆ ಅವರ ಕುಟುಂಬಕ್ಕಾಗಲಿ ಕುಟುಂಬ ಅಂದರೆ ತಂದೆ ತಾಯಿಗಳಿರ್ತಾರೆ ಬ್ರಹ್ಮಚಾರಿಗಳು ಸೇವೆ ಮಾಡೋರಿಗೆ ತಂದೆ ತಾಯಿಗಳಿರ್ಬೋದು ಮನೆಯಲ್ಲಿ ಅಥವಾ ಗೃಹಸ್ಥರಿಗೆ ಅವರು ಹೆಂಡತಿ ಮಕ್ಕಳು ಇರ್ತಾರೆ ಇದೆಲ್ಲ ಮನಸ್ಸಲ್ಲಿಟ್ಟುಕೊಂಡು ವಾರ್ಷಿಕವಾಗಿ ಅವರಿಗೊಂದು ಇಷ್ಟಾದರೂ ಕೂಡ ಒಂದು ಸಂಪತ್ತಿ ರಾಮನ ಆಶೀರ್ವಾದವಾಗಿ ಸಿಗಬೇಕು ಅನ್ನೋ ನಿಶ್ಚಯ ಮಾಡಿ ಚಾತುರ್ಮಾಸ್ಯದಿಂದ ಅದನ್ನು ನಾವು ಈ ಈ ತಿಂಗಳಿನಿಂದಲೇ ಅದು ಪ್ರಾರಂಭ ಆಗ್ತಕ್ಕಂಥ ಯೋಚನೆ ನಮಗಿದೆ ಕನಿಷ್ಠ ವಾರ್ಷಿಕ ಮೂರು ಲಕ್ಷ ರೂಪಾಯಿಗಳು ಗನಿಷ್ಠ ಆರು ಲಕ್ಷಕ್ಕೂ ಹೋಗ್ಬೋದು ಅದು ಅವರು ಅವ್ರ ಹೊಣೆಗಾರಿಕೆ ಅವರ ಅನುಭವ ಅವರು ಮಾಡೋ ಕೆಲಸ ಇದನ್ನು ಹೊಂದಿಕೊಂಡು ಆರು ಲಕ್ಷಕ್ಕೂ ಕೂಡ ಹೋಗ್ಬೋದು ಈ ಮೂರರಿಂದ ಆರು ಲಕ್ಷ ಅಂತಂದರೆ ಇದನ್ನು ದುಪ್ಪಟ್ಟಾಗಿ ಯೋಚನೆ ಮಾಡಬೇಕು ನಾವು ಅಂತ ಯಾಕೆಂದರೆ ಈಗ ಬೆಂಗಳೂರಿನಲ್ಲಿ ಈ ಸಂಪಾದನೆ ಬಂದರೆ ಅದರಲ್ಲಿ ಏನೂ ಉಳಿಯೋದಿಲ್ಲ ಒಂದು ರೂಪಾಯಿ ಕೂಡ ಉಳಿಯೋದಿಲ್ಲ ಅಂತ ಅಷ್ಟು ಇರ್ತದೆ ಅಲ್ಲಿ ಅಂತ ಅದರ ಮಠದಲ್ಲಿ ಒಂದು ವಿಶೇಷ ಏನಂದ್ರೆ ಖರ್ಚು ಅಂತ ಇರೋದಿಲ್ಲ ಅಂತ ಸಂತೋಷ ನಮ್ಮ ಹತ್ರ ಮಾತಾಡ್ತಾ ಹೇಳ್ತಾ ಇದ್ದ ಈಗ ಪರಿವಾರಕ್ಕೆ ಸೇರೋಕ್ಕಿಂತ ಮುಂಚೆ ನಾನು ಮಾಡ್ತಾ ಇದ್ದ ಖರ್ಚುಗಳನ್ನೆಲ್ಲ ಲೆಕ್ಕ ಹಾಕಿದೆ ಆಮೇಲೆ ಯಾವ ಖರ್ಚು ಮಾಡಲೇ ಇಲ್ಲ ನಾನು ಅದನ್ನ ಅಂತ ಉಡುಗೆ ತೊಡುಗೆ ಸಹಿತವಾಗಿ ಅಂತ ತುಂಬಾ ದೊಡ್ಡ ಮೊತ್ತ ಆಯ್ತದೆ ಅಂತ ತುಂಬಾ ದೊಡ್ಡ ಮೊತ್ತ ಆಯ್ತು ಅಂತ ಹಾಗೆ ಪರಿವಾರದವರಿಗೆ ದೊಡ್ಡ ಖರ್ಚು ಅಂತ ಇರೋದಿಲ್ಲ ಎಲ್ಲೇನೋ ಅದನ್ನು ತೆಗೆದುಕೊಂಡಾಗ ಇದೆಲ್ಲವೂ ಕೂಡ ನಿವ್ವಳಕ್ಕೆ ಸೇರುವಂಥದ್ದು ಸೇರುವಂತದ್ದು ದೊಡ್ಡ ಭಾಗ ಇದರಲ್ಲಿ ನಿವ್ವಳದ ಉಳಿತಾಯ ಅನ್ನೋದಕ್ಕೆ ಅದು ಸೇರುವಂಥದ್ದಂತ ಅನ್ನೋದನ್ನು ಪರಿಗಣನೆ ಮಾಡಿದಾಗ ಯಾವುದಾದ್ರೂ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೇನು ಕಡಿಮೆ ಇಲ್ಲ ಇತ್ತು ಅಂತ ಅನ್ನೋ ರೀತಿಯ ವರಮಾನ ಪರಿವಾರದವರಿಗೆ ಅದು ಆಗ್ತದೆ ಅಂತ ಹಾಗಾಗಬೇಕು ಅನ್ನೋ ಅಪೇಕ್ಷೆ ನಮಗಿರುವಂಥದ್ದು ಅದರಲ್ಲಿ ಒಂದು ಇನ್ನೊರ್ಸಿನ ಹೆಲ್ಪ್ ಮಾಡ್ತೇವೆ ನಾವು ಅದನ್ನು ವಾಣ್ಯಮಟ್ಟದಲ್ಲಿ ಅದನ್ನು ಘೋಷಣೆ ಮಾಡಿದ್ದು ಅದನ್ನೀಗ ಈ ತಿಂಗಳಿಂದಲೇ ಅದರ ಬಗ್ಗೆ ಬೇಕಾದ ಹೆಜ್ಜೆಗಳನ್ನು ತಗೊಳ್ತಾ ಇದ್ದೇವೆ ಒಂದು ಆಚಾರ ಭಕ್ತಿ ಅಂತ ಪರಿವಾರದವರಿಗೆ ಕೊಡಬೇಕು ಅಂತ ಆಚಾರ ಭಿ ಅಂದರೆ ಸಂಪೂರ್ಣ ಯಾರು ಆಚಾರದಲ್ಲಿ ಇರ್ತಾರೋ ಅವರಿಗೆ ವಾರ್ಷಿಕ ಒಂದು ಲಕ್ಷ ರೂಪಾಯಿ ಸಿಗಬೇಕು ಅಂತ ಆಚಾರಕ್ಕಾಗಿ ಅದು ಅಂತ ಸೇವೆಗಾಗಿ ಅಲ್ಲ ಕೇವಲ ಆಚಾರಕ್ಕಾಗಿ ಅಂತ ಅದರಲ್ಲಿ ಅರ್ಧ ಭಾಗದಷ್ಟು ಯಾರು ಶಿಖಾಧಾರಿಗಳಾಗ್ತಾರೋ ಅವರಿಗೆ ಕ್ರಮ ಪ್ರಕಾರ ಶಿಖಾಧಾರಿಗಳಾಗ್ತಾರೋ ಅಂಥವರಿಗೆ ಅಂತ ಅಂದರೆ ಮುಖಕ್ಷೋರದ ಹೊರತಾಗಿ ಶಿಖೆಯನ್ನು ಶಾಸ್ತ್ರದಲ್ಲಿ ಹೇಳಿದ ರೀತಿಯಲ್ಲಿ ಯಾರು ಧಾರಣೆ ಮಾಡ್ತಾರೋ ಅಂಥವರಿಗೆ ಇದರಲ್ಲಿ ಅರ್ಧ ಭಾಗ ತಾನಾಗೆ ಬಂದ್ಬಿಡ್ತದೆ ಮತ್ತು ಪಾರಂಪರಿಕ ವೇಷಭೂಷ ಇದೆರಡು ಸೇರಿದಾಗ ಬಂದ್ಬಿಡ್ತದೆ ಇನ್ನು ಅರ್ಧ ಭಾಗದಲ್ಲಿ ಅವರು ಪೂಜೆಯಲ್ಲಿ ಅವರ ಉಪಸ್ಥಿತಿ ಪ್ರಾರ್ಥನೆಯಲ್ಲಿ ಅವರ ಉಪಸ್ಥಿತಿ ಎರಡು ಸಮಯದಲ್ಲಿ ಇರಬೇಕು ಪೂಜೆ ಪ್ರಾರ್ಥನೆಗಳ ಸಮಯದಲ್ಲಿ ತಪ್ಪದೆ ಅವರು ಆ ಉಪಸ್ಥಿತಿಗಳು ಹಾಗೆ ಅವರ ಶೌಚ ಆಚರಣೆಗಳು ಅವರೆಷ್ಟು ಅವ್ರನ್ನ ಮಡಿಯಾಗಿಟ್ಕೊಳ್ತಾರೆ ಅನ್ನೋದು ತುಂಬ ಮುಖ್ಯ ಶೌಚ ಅಂದರೆ ಬೇರೆ ಏನೂ ಅಲ್ಲ ನಾವು ನಮ್ಮನ್ನು ಶುದ್ಧವಾಗಿ ಇಟ್ಕೊಳ್ಳುವಂಥದ್ದು ಅಂತ ಹೊರಗಿನ ಅಶುದ್ಧಿಗೆ ನಮ್ಮನ್ನು ಒಡ್ಡಿಕೊಳ್ಳುವಂಥದ್ದಲ್ಲ ಎಲ್ಲೋ ಹೋಗಿ ಏನನ್ನೋ ತಿಂದರೆ ತಿಂದಿದ್ದು ನಮ್ಮೊಳಗೆ ಹೋಗಿ ನಮ್ಮನ್ನು ನಿರಂತರ ಮೇಲಿಗೆ ಮಾಡ್ತಾ ಇರ್ತದೆ ನಮ್ಮೊಳಗೆ ರಸರಕ್ತ ಮಾಂಸವಾಗಿ ಮೈಲಿಗೆ ನಮ್ಮಲ್ಲಿ ಶಾಶ್ವತ ಆಗ್ತದೆ ಅಂತ ಅಂಥ ಅಶುದ್ಧಿಕಾರಕವಾಗಿರ್ತಕ್ಕಂಥ ಯಾವ ಕಾರ್ಯದಲ್ಲಿ ಕೂಡ ತೊಡಗದೆ ಸಾಧ್ಯವಾದ ಮಟ್ಟಿಗೆ ಒಂದು ಲೋಕಾನಿತಿ ಒಂದು ಆಚಾರ ಅಂತ ಹೇಳ್ತಾರಲ್ಲ ಈ ಆಚಾರದಲ್ಲಿ ಇದ್ರೆ ಮತ್ತರದ ಅವರಿಗೆ ಪ್ರಾಪ್ತ ಆಗುವಂಥದ್ದು ಅಂತ ಈ ಒಂದು ಲಕ್ಷ ರೂಪಾಯಿ ನಿಮ್ಮ ಕೈಲಿದೆ ಅಂತ ನೀವು ತಗೊಳ್ಬೋದು ಅದನ್ನು ಅಂತ ಒಂದೇ ಒಂದು ಅಂದರೆ ಕ್ರಮದಲ್ಲಿ ಇರಬೇಕು ನೀವು ಹೇಳಿದ ರೀತಿಯಲ್ಲಿ ಇರಬೇಕು ಅಂತ ಅದನ್ನು ಕೂಡ ಕೂಡಲೇ ಅದನ್ನು ಪ್ರಾರಂಭ ಮಾಡ್ತಾ ಇದೆ ಇದರ ವಿವರಕ್ಕೆ ನಾವು ಇಲ್ಲಿ ಹೋಗೋದಿಲ್ಲ ಅಗತ್ಯ ಇಲ್ಲ ಅದು ಅದರ ಮುಂದೆ ಯಾವ್ದಾದ್ರು ಪರಿವಾರದ ಸಭೆಯಲ್ಲಿ ಅದನ್ನು ಚರ್ಚೆ ಚಿಂತನೆ ಮಾಡ್ಬೋದು ಬೇಕಿದ್ರೆ ಆದರೆ ಇಷ್ಟಂತೂ ಹೇಳ್ತೇವೆ ನೀವೇನು ಕೇಳಲಿಲ್ಲ ಅಪೇಕ್ಷೆ ಪಡ್ಲಿಲ್ಲ ನೀನು ಯಾರ ಮೂಲಕ ಹೇಳಿ ಇಲ್ಲ ಆ ಕಾರಣಕ್ಕಾಗಿ ಬಿಟ್ಟು ಹೋದವರು ಕೂಡ ಇಲ್ಲ ಇಲ್ಲಿಂದ ಏನು ಇಷ್ಟಾದ್ರೂ ಕೂಡ ನಾವಾಗ ಮಾಡ್ತಾ ಇರೋದು ಯಾಕೆಂದ್ರೆ ಸಮಾಜದಲ್ಲಿ ಆ ತರದ ಭಾವನೆ ಇದೆ ಪರಿವಾರದಲ್ಲಿ ಏನು ಇರೋದಿಲ್ಲ ಅವರಿಗೆ ಪಾಪ ಅಲ್ಲಿ ಅಂತ ಹೆಣ್ಣು ಕೂಡ ಕೆಲವು ಸುತ್ತಿ ಹಿಂದೆ ಮಧ್ಯ ನೋಡ್ತಾರೆ ಅವ್ರು ಏನಿದೆ ಅವರಿಗೆ ಅನ್ನೋ ಭಾವನೆ ಇರುತ್ತದೆ ಅಂತ ಅದು ಬರಬಾರದು ಅಂತ ಮುಖ್ಯವಾಗಿ ಆ ಕಾರಣಕ್ಕೆ ಅಂತ ಸಮಾಜದ ದೃಷ್ಟಿ ಹೇಗಿದೆ ಅಂದ್ರೆ ಸಮಾಜದಲ್ಲಿ ಅವನಿಗೆ ಏನು ಸಂಪಾದನೆ ಇದೆ ನಿಯತವಾದ ಸಂಪಾದನೆ ಏನಿದೆ ಅನ್ನೋದು ಅನ್ನೋದನ್ನ ಸಮಾಜ ನೋಡ್ತದೆ ಅದನ್ನು ಆಧರಿಸಿ ಗೌರವ ಕೊಡ್ತದೆ ಇಲ್ಲಿ ಗೌರವ ಕೊಡೋದಿಲ್ಲ ಅಂತ ಹೀಗೆ ಮಠಕ್ಕೆ ಬಂದಾಗ ಪರಿವಾರದ ಬಗ್ಗೆ ತೀವ್ರ ಕಡಜ ವ್ಯಕ್ತಪಡಿಸ್ತಾರೆ ಸಮಾಜ ಬಂಧುಗಳು ಗುರುಮಠಕ್ಕೆ ಬರುವಾಗ ಗುರು ಸಂಪರ್ಕ ಮಾಡುವಾಗ ತೀವ್ರ ಗೌರವ ಪರಿವಾರದ ಬಗ್ಗೆ ಉಚ್ಚ ಗೌರವ ಆದರೆ ಬೇರೆ ಸಂದರ್ಭಗಳು ಬಂದಾಗ ಬೇವಿನ ಸೊಪ್ಪಿನ ಕತೆ ಆಗಿರ್ತದೆ ಅವರದ್ದು ಅಂತ ತೆಗೆದು ಪಕ್ಕದಲ್ಲಿ ಇಟ್ಕೊಂಡು ಊಟ ಮಾಡೋದನ್ನ ಅಂತನೂ ಹಾಗೆ ಇರ್ತದೆ ಅಂತ ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗೂ ಅವರು ಯಾರಿಗೇನು ಕಡಿಮೆ ಅಲ್ಲ ಅಂತ ಅನ್ನೋ ರೀತಿಯಲ್ಲಿ ಅವ್ರ ಅವರ ಬದುಕು ಇರಬೇಕು ಅನ್ನೋ ಕಾರಣಕ್ಕೆ ಇದು ಇಲ್ಲಿಂದಲೇ ಆಶೀರ್ವಾದದ ರೂಪದಲ್ಲಿ ಮಾಡ್ತಾ ಇರುವಂತದ್ದು ಇದನ್ನು ಸಮಾಜವು ಕೂಡ ಗಮನಿಸ್ಕೊಳ್ಬೇಕು ಇನ್ನು ಮುಂದಕ್ಕೆ ಪರಿವಾರದವ್ರನ್ನ ಈ ಕಾರಣಕ್ಕೆ ಹಗುರ ದೃಷ್ಟಿಯಲ್ಲಿ ನೋಡೋದು ಬೇಡ ಆ ಕಾರಣಕ್ಕೆ ಗೌರವದಲ್ಲಿ ನೋಡಬೇಕಾಗಿತ್ತು ಅಂದ್ರೆ ಸ್ವಾರ್ಥ ಇಲ್ಲದೆ ಪ್ರತಿಫಲಾಪೇಕ್ಷೆ ಇಲ್ಲದೆ ಸೇವೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಹೆಚ್ಚು ಗೌರವದಿಂದ ನೋಡಬೇಕಾಗಿತ್ತು ಆದರೆ ಇದೊಂದು ವಿಷಯದಲ್ಲಿ ಸಮಾಜ ಹಾಗೆ ಮಾಡಲಿಲ್ಲ ಅಂತ ಹಾಗೆ ಮಾಡ್ತಾ ಇಲ್ಲ ಅದನ್ನೊಂದು ಊರ ಅನ್ನೋ ಹಾಗೆ ಸಮಾಜ ನೋಡುವಂಥದ್ದು ಯಾರು ಮುಂದಕ್ಕೆ ಪರಿವಾರಕ್ಕೆ ಬರೋದು ಬರೋದಕ್ಕೆ ಪ್ರೋತ್ಸಾಹ ಕೊಟ್ಟಾಗ ಆಗೋದಿಲ್ಲ ಅದರಿಂದ ಅಂತ ಹಾಗಾಗಿ ಮಠ ಈ ಒಂದು ಹೆಜ್ಜೆಯನ್ನು ಸ್ವೀಕಾರ ಮಾಡ್ತಾ ಇರುವಂಥದ್ದು ಮತ್ತು ಅವರ ಭವಿಷ್ಯವನ್ನ ಭದ್ರ ಮಾಡಬೇಕು ಅನ್ನುವ ಭಾವನೆ ಕೂಡ ಇದೆ ಅಂತೆ ಹೀಗೆ ಅಪೇಕ್ಷೆ ಪಡೆದವರಿಗೆ ಒಂದು ಸೌಲಭ್ಯ ಕಲ್ಪನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಾವು ಮಾತಾಡ್ತಾ ಇರುವಂತದ್ದು ಏನಂದ್ರೆ ಅಪೇಕ್ಷೆ ಇಲ್ಲ ಆಗ್ರಹ ಇಲ್ಲ ಅದಕ್ಕಾಗಿ ನಮ್ಮಲ್ಲಿಗ ಸರ್ಕಾರದಲ್ಲಿ ನಡೀತದಲ್ಲ ಮುಷ್ಕರಗಳಾಗ್ತವೆ ಪ್ರತಿಭಟನೆಗಳಾಗ್ತವೆ ಅವ್ರ ಕೆಲಸ ನಿಲ್ಲಿಸಿ ಕೂತ್ಕೊಳ್ತಾರೆ ಅವರು ಯಾತಕ್ಕೆ ಅಂದರೆ ವೇತನ ಜಾಸ್ತಿ ಮಾಡಿ ಅಂತ ಆ ಕಾರಣಕ್ಕೆ ಅಂತ ಬೇಕಾದಷ್ಟು ಕೊಡ್ತಾ ಇದ್ದಾರೆ ಅದ್ರಿಂದ ಕಡಿಮೆ ಇಲ್ಲ ಕೊಡ್ತಾ ಇರುವಂಥದ್ದು ಇನ್ನೂ ಕೊಡಿ ಇನ್ನೂ ಕೊಡಿ ಅದು ಕೊಡಿ ಇದು ಕೊಡಿ ಅನ್ನೋ ಕಾರಣಕ್ಕೆ ಅವ್ರು ತಮ್ಮ ಕರ್ತವ್ಯವನ್ನು ನಿಲ್ಲಿಸಿ ಅವರಿಗೆ ವೇತನ ಸಲ್ತಾ ಇದೆ ಅದನ್ನು ನಿಲ್ಲಿಸಿ ಮುಷ್ಕರಗಳನ್ನು ಮಾಡ್ತಾ ಇರ್ತಾರೆ ಆದರೆ ಈ ವರ್ಗ ಇಂಥದ್ದೊಂದು ವರ್ಗ ಇದೆ ಸಮಾಜದಲ್ಲಿ ಅಂತ ಅವರು ಅದ್ರ ಸುಳಿಮೆ ಇಲ್ಲದೆ ಕೆಲಸ ಮಾಡ್ತಾ ಇರ್ತಾರೆ ಅಂತ ಮತ್ತೆ ಕೆಲಸ ಮಾಡುವಾಗ ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಇರ್ತಾರೆ ಅಥವಾ ಅವರಿಗೆ ದಂಡನೆಗಳು ಸಿಗ್ತವೆ ಕೆಲಸ ಅವರು ತಪ್ಪು ಮಾಡಿದಾಗ ದಂಡನೆಗಳು ಕೂಡ ಅವರಿಗೆ ಸಿಗ್ತವೆ ತಗೊಳ್ತಾರೆ ದಂಡನೆಯನ್ನು ಕೂಡ ಸ್ವೀಕಾರ ಮಾಡ್ತಾರೆ ವಾಗ್ದಂಡನೆ ಇರ್ಬೋದು ಅಥವಾ ಇನ್ಯಾವುದೋ ರೀತಿ ದಂಡನೆ ಇರ್ಬೋದು ಅದನ್ನು ಕೂಡ ಸ್ವೀಕಾರ ಮಾಡ್ತಾರೆ ಇಲ್ಲದಿದ್ರೆ ಆ ಮಾತು ಕೂಡಲೇ ಬರಬೇಕು ಅಂತ ಈಗ ಬೇರೆ ಕಡೆ ಸೇವೆ ಮಾಡ್ತಾ ಇರೋಲ್ಲ ಅಂಥದ್ದೇನಾದರೂ ಇದ್ರೆ ಕೂಡಲೇ ಎದುರುತ್ರುಗಳು ಬರ್ತವೆ ಅಂತ ಅಂತ ಎದುರುತ್ರುಗಳು ನಮ್ಮಲ್ಲಿ ಇಲ್ಲ ಅಂತ ಪರಿವಾರದಲ್ಲಿ ಅಂಥ ಮಾತುಗಳನ್ನ ಯಾರೂ ಆಡೋದಿಲ್ಲ ಪರಿವಾರದವರು ಅಂತ ಈ ಆದರ್ಶವನ್ನ ಸಮಾಜ ಗಮನಿಸ್ಕೊಳ್ಬೇಕು ಎಂಬುದಾಗಿ ನಾವು ಭಾವಿಸುವಂತದ್ದು ಹಾಗೆ ಪರಿವಾರದವರಿಗೂ ನಿಮ್ಮ ಮೇಲೆ ಹೆಚ್ಚಿನ ಹೊಣೆಗಾರಿಕೆ ಇದೆ ಇಂಥದ್ದೊಂದು ಆಶೀರ್ವಾದದ ಘೋಷಣೆ ಆಗುವಾಗ ಪರಿವಾರಕ್ಕೆ ಹೆಚ್ಚಿನ ಜವಾಬ್ದಾರಿ ಇದೆ ಅಂತ ನೀವು ಅದು ಸಲ್ಲುವಂತೆ ಅದಕ್ಕೆ ತಕ್ಕಂತೆ ಈ ಗೌರವಕ್ಕೆ ತಕ್ಕಂತೆ ಇರಬೇಕಾಗ್ತದೆ ನೀವು ಕೂಡ ಅಂತ ಉದಾಹರಣೆಗೆ ಪೂಜೆ ಪ್ರಾರ್ಥನೆಗಳ ಹಾಜರಾತಿ ಇರಬಹುದು ಸಮಾಜ ಗಮನಿಸ್ತದೆ ಅಂತ ಅಥವಾ ಇರುವಾಗ ಪೂಜೆ ನಿರ್ವಹಣೆಗಳು ನಿಮ್ಗೆ ಹೇಗಿರ್ತೀರಿ ಅಂತ ತುಂಬಾ ಮುಖ್ಯ ಅದು ಅಂತ ಪರಿವಾರದ ಗೌರವಕ್ಕೆ ತಕ್ಕಂತೆ ಇರಬೇಕು ಆ ಸಮಯಗಳಲ್ಲಿ ಅಂತ ಆ ಗಾಂಭೀರ್ಯದಲ್ಲಿ ಅಂತ ಆ ಕಡೆ ಈ ಕಡೆ ಹೋಗ್ಬಾರ್ದು ನಿಮ್ಮ ಮನಸ್ಸು ಆ ಸಮಯದಲ್ಲಿ ಅಂತ ಆಚರಣೆಗಳು ಕೂಡ ಹಾಗೆ ಅಂತ ಶುದ್ಧವಾದ ಇರಬೇಕು ಯಾಕೆಂದ್ರೆ ನಿಮ್ ನಿಮಗೆ ರಾಮದೇವರ ಸಂಸರ್ಗ ಇರ್ತದೆ ನಿಮಗೆ ಸಂಸಾರದ ಸಂಸರ್ಗ ಇರ್ತದೆ ಅಲ್ಲಿಯ ಶುದ್ಧಿಗೆ ನೀವು ಹಾನಿ ಮಾಡಬಾರದು ಅಂತ ಇದನ್ನು ಎಚ್ಚರು ಅಂತ ಇದು ತುಂಬ ಮುಖ್ಯವಾಗಿರುವಂಥ ವಿಷಯ ಇದು ಅಂತ ನೀವೆಲ್ಲ ಹೊರಗೆ ಹೋದಾಗ ಓಡಾಟ ಹೋಗಿ ಬರುವಾಗ ನೀವು ಒಂದು ಅಶುದ್ಧಿ ಮಾಡ್ಕೊಂಡು ಬಂದರೆ ನೀವು ಅದು ಹೋಗಿ ಮುಟ್ಟುವಂಥದ್ದು ರಾಮದೇವರ ಬುಡಕ್ಕೆ ಅಂತ ಅಥವಾ ಸಂಸ್ಥಾನದವರೆಗೆ ಅದು ಮುಟ್ಟುವಂಥದ್ದು ನೋಡಿ ಅಂತ ನಿಮ್ಮನ್ನು ನೀವು ಕೇವಲ ನಿಮ್ಮ ಸಲುವಾಗಿ ಮಾತ್ರ ಅಲ್ಲ ಸಂಸ್ಥಾನದ ಸಲುವಾಗಿ ರಾಮದೇವರ ಸಲುವಾಗಿ ನಿಮ್ಮನ್ನು ನೀವು ಶುದ್ಧವಾಗಿ ಇಟ್ಕೊಳ್ಬೇಕಾಗ್ತದೆ ಅಂತ ಸಮಾಜವು ಇಡಬೇಕು ನೀವು ಸೀಗ ಒಂದು ಪರಿವಾರದಲ್ಲಿ ಹೆಗ್ಲೆ ಮೇಲೆ ಕೈ ಹಾಕೋದಲ್ಲ ಅಂತ ಅದಕ್ಕಿಂತ ಮೊದಲು ನೀವೆಷ್ಟು ಮಡಿ ಅಂತ ನೀವು ಯೋಚನೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಮನೆಯಲ್ಲಿ ಏನು ಆಚರಣೆಗಳಾಗ್ತವೆ ನಿಮ್ಮ ಮನೆಯಲ್ಲಿ ನೀವು ಆಶವೋಚಗಳನ್ನ ಆಚರಣೆ ಮಾಡ್ತೀರಾ ಮೃದಾಶಿವೋಚ ಇರ್ಬೋದು ಜನನ ಶಿವಚ ಇರ್ಬೋದು ರಜಸ್ವರ ಶಿವಚಯ ಇರ್ಬೋದು ಆಚರಣೆ ಮಾಡ್ತೀರಾ ನೀವು ಅದನ್ನ ಹಾಗಿದ್ದಾಗ ನೀವು ಯಾರು ಯಾರು ಸಂಸ್ಥಾನವನ್ನು ರಾಮದೇವರನ್ನು ನೇರ ಸಂಸರ್ಗ ಮಾಡ್ತಾರೆ ಅವರ ಸಂಸರ್ಗ ಮಾಡುವಂಥದ್ದು ಕೂಡ ಸರಿಯಲ್ಲ ಅಂತ ವಿಶ್ವಾಸ ಇದ್ರೆ ಮಾತ್ರಲ್ಲಿ ವ್ಯಕ್ತಪಡಿಸಿ ಅದನ್ನು ಆದರೆ ಬೇರೆ ರೀತಿಯಿಂದ ಅಂದ್ರೆ ನಿಮ್ಮ ಮನೆಯ ಮೈಲಿಗೆ ರಾಮದೇವರಿಗೆ ಮುಟ್ಟಬಾರದು ನೋಡಿ ಅಂತ ಅದು ಸಂಸ್ಥಾನಕ್ಕೆ ಮುಟ್ಟಬಾರದು ನೋಡಿ ಅಂತ ಆ ಜವಾಬ್ದಾರಿ ಸಮಾಜದಲ್ಲೂ ಇದೆ ಪರಿವಾರದವರು ಕೂಡ ಅದನ್ನು ಪಾಲಿಸಬೇಕು ಒಂದು ಅಂತರವನ್ನು ಕಾಯ್ದುಕೊಳ್ಬೇಕು ಸಮಾಜಕರ ಜೊತೆಯಲ್ಲಿ ಸದಾಕಾಲವೂ ಕೂಡ ಒಂದು ಅಂತರವನ್ನು ಕಾಯ್ದುಕೊಳ್ಬೇಕು ಅಂತ ವಿಶ್ವಾಸ ಬೇರೆ ವಿಶ್ವಾಸಕ್ಕೆ ಎರಡು ಮಾತಿಲ್ಲ ಅಂತ ಇಟ್ಕೊಡೋದಕ್ಕೆ ಏನು ಆಕ್ಷೇಪ ಏನೂ ಇಲ್ಲ ಆದರೆ ವ್ಯವಹಾರದಲ್ಲಿ ಜಾಗೃತೆ ಬೇಕು ನಮ್ಮ ಶುದ್ಧತೆಯನ್ನು ನಾವು ಕಾಯ್ದುಕೊಳ್ಬೇಕು ಅದು ತುಂಬ ಅತ್ಯಗತ್ಯ ಅದು ಇಲ್ಲಿದ್ರೆ ಆ ದೋಷಕ್ಕೆ ನೀವು ಪಾತ್ರ ಆಗ್ತೀರಿ ನಿಮ್ಮ ಮೂಲಕವಾಗಿ ಒಂದು ಅಶುದ್ಧಿ ಒಳಗೆ ಪ್ರವೇಶ ಮಾಡ್ತಂದರೆ ನೀವು ಅದಕ್ಕೆ ಹೊಣೆ ಆಗ್ತೀರಿ ಅಂತ ಹಾಗಾಗಿ ನೀವು ನಿಮ್ಮ ಮಡಿಯನ್ನು ನಿಮ್ಮ ಶುದ್ಧತೆಯನ್ನು ಚೆನ್ನಾಗಿ ಕಾಯ್ದುಕೊಳ್ಬೇಕು ತುಂಬ ತುಂಬಾ ಅದು ಅಗತ್ಯ ಗೌರವವನ್ನು ಕೂಡ ಕಾಯ್ದುಕೊಳ್ಬೇಕು ತಪ್ಪು ಹೆಜ್ಜೆಯನ್ನು ಇಡಬಾರದು ಯಾಕೆಂದ್ರೆ ಪರಿವಾರ ಕಾರಣಕ್ಕೆ ಒಂದು ವಿಶೇಷ ಗೌರವ ಇದೆ ನೀವು ಆ ವಿಶೇಷ ಗೌರವದ ಪಕ್ಕದಲ್ಲೇ ವಿಶೇಷವಾಗಿರ್ತಕ್ಕಂಥ ಆಗ್ರಹಗಳು ಬರ್ತವೆ ಅಂತ ಪರಿವಾರದವನ್ನ ಎಂತ ಕೆಲಸ ಮಾಡಿದ ಅನ್ನೋ ಮಾತು ಬರ್ತದೆ ನೋಡಿ ಈಗ ನೀವು ಹೊರಗಡೆ ಆ ಕೆಲಸ ಮಾಡಿದ್ರೆ ಜನ ಏನು ಅಷ್ಟು ಗಂಭೀರ ತಗೊಳ್ಳೋದಿಲ್ಲ ಮಠದಲ್ಲಿದ್ದು ಸಂಸ್ಥಾನದ ಪಕ್ಕದಲ್ಲಿದ್ದು ಸಂಸ್ಥಾನದ ಪರಿವಾರದಲ್ಲಿದ್ದು ಒಂದು ಸಣ್ಣ ತಪ್ಪು ಮಾಡಿದ್ರು ಕೂಡ ಈ ಪರಿವಾರದವನ್ನಾಗಿ ಎಂಥ ಕೆಲಸ ಮಾಡೋದಾ ಅಂತ ಅನ್ನೋ ಮಾತು ಬರ್ತದೆ ಅಂತ ಹಾಗಾಗಿ ತಿಳಿದು ತಪ್ಪು ಮಾಡದೆ ಇರ್ತಕ್ಕಂಥ ತಿಳಿದೇ ಮಾಡೋ ವಿಷಯ ಬೇರೆ ತಿಳಿದು ನಾವು ತಪ್ಪು ಪರಿವಾರದಲ್ಲಿ ಪರಿವಾರದಲ್ಲಿದ್ದಾಗ ಅದಕ್ಕೆ ಬೇಕಾದ ಒಬ್ಬ ಸೈನಿಕ ಎಂಥ ಒಂದು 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 ಶಿಸ್ತನಲ್ಲಿ ಇರ್ತಾನೆ ನೋಡಿ ಸೈನಿಕನ ಉದಾಹರಣೆ ಕೊಟ್ಟು ನಾವು ನಿಮಗೆ ಅದೇ ಶಿಸ್ತನ್ನು ನಾವಿರಬೇಕು ಸೈನಿಕ ಅವನು ಯಾರು ಸಂಪರ್ಕನವರು ಮಾಡೋ ಹೋಗಿಲ್ಲ ಯಾಕೆಂದ್ರೆ ಅವನು ಗೊತ್ತಿರೋ ವಿಷಯಗಳು ಸೋರಿ ಹೊರಗಡೆ ಹೋಗ್ಬೋದು ತುಂಬಾ ವ್ಯವಸ್ಥೆ ಇರ್ಬೇಕಾಗ್ತದೆ ಒಬ್ಬ ಸೈನಿಕ ಅಂತ ಒಬ್ಬ ನ್ಯಾಯಾಧೀಶ ಅಂದ್ರೆ ಅವನು ಹೇಗಿರ್ಬೇಕು ಅವನು ಎಲ್ಲೆಲ್ಲಾದ್ರೂ ಹೋಗಿ ಓಡಾಡಬಾರ್ದು ಅವನು ಅಂತ ಯಾಕೆಂದ್ರೆ ನ್ಯಾಯದಾನಕ್ಕೆ ಅದು ಧಕ್ಕೆ ನೋಟ್ ಮಾಡಬಹುದು ಅಂತ ಹಾಗೆ ಪರಿವಾರವೂ ಕೂಡ ಅಂತ ಹಾಗಾಗಿ ಅಂತ ಜವಾಬ್ದಾರಿಲಿ ನೀವೆಲ್ಲರೂ ಕೂಡ ಇರ್ಬೇಕಾಗ್ತದೆ ಇವತ್ತಿನ ಆಚೆಗೆ ಇದನ್ನೊಂದು ವೃತ್ತಾಂತ ಸ್ವೀಕಾರ ಮಾಡಿ ಅದಕ್ಕೆ ತಕ್ಕ ಕ್ರಮದಲ್ಲಿ ಸಂಸ್ಥಾನದ ಪಕ್ಕದಲ್ಲಿ ಸಂಸ್ಥಾನದ ಹಾಗೆ ಇರ್ತೇವೆ ನಾವು ಕೂಡ ಅಂತ ಇಲ್ದಿದ್ರೆ ಅದು ಪುರಾಣ ಸಂಸ್ಥಾನಕ್ಕೆ ಮುಟ್ಟುವಂಥದ್ದು ಅಂತ ಆ ಒಂದು ನಿಶ್ಚಯಕ್ಕೆ ನೀವುಗಳು ಬರಬೇಕು ನಿಮ್ಮನ್ನ ರಾಮದೇವರು ನೋಡ್ಕೊಳ್ತಾರೆ ಸಂಸ್ಥಾನ ನೋಡ್ಕೊಳ್ತದೆ ನಿಮ್ಮನ್ನು ನಿಮ್ಗೇನು ಜೀವನದಲ್ಲಿ ಯಾವ ವರ್ತೀವಿ ಆಗೋದಿಲ್ಲ ಏನೇನು ಕಡಿಮೆ ಆಗೋದಿಲ್ಲ ಜೀವನದಲ್ಲಿ ನಿಮಗೆ ಎಲ್ಲವನ್ನು ಭಗವಂತ ನಿಮ್ಗೆ ಅನುಗ್ರಹ ಮಾಡ್ತಾನೆ ಈ ಕ್ರಮದಲ್ಲಿ ನೀವು ಇದ್ದಿದ್ದ ಹೋದಾದರೆ ನಿಮಗೇನು ಸಿಕ್ತದೋ ಅದು ಬೇರೆ ಯಾರಿಗೂ ಸಿಗೋದಿಲ್ಲ ನಿಮ್ಮ ಜೀವನದಲ್ಲಿ ಕೊರತೆಯನ್ನು ಮೂರಕ್ಷ ಶಬ್ದವೇ ಇರೋದಿಲ್ಲ ಅಂತ ಬದುಕು ಆಗ್ತದೆ ಅನ್ನೋದನ್ನು ನಾವು ಈ ಸಮಯದಲ್ಲಿ ಹೇಳ ಬಯಸುವಂಥದ್ದು ಹಾಗಾಗಿ ಹೀಗೆ ಪರಿವಾರದೂ ಕೂಡ ಒಂದು ಆದರ್ಶವಾಗಿರುವಂಥದ್ದು ಸಮಾಜ ವಿಶೇಷವಾಗಿ ನೋಡುವಂಥದ್ದು ಮುಖ್ಯವಾಗಿ ಈಗ ನಮಗೆ ಪುರೋಹಿತರು ಬೇಕು ಅದು ಪುರೋಹಿತರಿಗೆ ನಾವು ಹೆಣ್ಣು ಕೊಡೋದಿಲ್ಲ ಇಂಥದ್ದು ಊಟ ಮಾಡ್ತೇವೆ ಕೃಷಿ ಬೇಕು ನನಗೆ ಕೃಷಿಕರಿಗೆ ಕೊಡೋದಿಲ್ಲ ವೇದ ಶಾಸ್ತ್ರ ಉಳಿಬೇಕು ಮಾಡಿದವ್ರಿಗೆ ಮಾಡಿದವರಿಗೆ ಕೊಡೋದಿಲ್ಲ ನಮಗೆ ಗುರುಮಠ ಬೇಕು ಪರಿವಾರ ಬೇಕು ಎಲ್ಲ ಬೇಕು ನಮಗೆ ಗುರು ಸಂಸರ್ಗ ಬೇಕು ಆಶೀರ್ವಾದ ಕೊಡಿಸ್ಬೇಕು ನಮಗೆ ಆದರೆ ಹೆಣ್ಣು ಕೊಡೋದಿಲ್ಲ ಇಂಥ ನೀತಿಗಳನ್ನು ಇಟ್ಕೊಳ್ಬಾರ್ದು ಸಮಾಜ ಅಂತ ಆದ್ಯತೆ ಮೇರೆಗೆ ಕೊಡಬೇಕು ಅಂತ ಹೇಳ್ತೇವೆ ನಾವು ಅಂತ ಯಾಕೆಂದ್ರೆ ಗುರುಸಾಹೇಬಿಂದ ಧನ್ಯ ಆಗ್ತಾ ಇದ್ದಾನೆ ಅವನು ಒಬ್ಬ ಸೈನಿಕನಿಂದ ಹೇಗೆ ನೋಡ್ತಾ ಹಾಗೆ ನೋಡಬೇಕು ಅಂತಂದರೆ ಅವನಿಂದಾಗಿ ಸಮಾಜ ಇದೆ ಅಂತ ಹಾಗಾಗಿ ಆದ್ಯತೆ ಮೇರೆಗೆ ಅವರಿಗೆ ಹೆಣ್ಣು ಕೊಡೋದಕ್ಕೆ ಮುಂದಾಗಬೇಕು ಹೊರತು ಸಮಾಜ ಏನೋ ಒಂದು ಅಸ್ಪೃಶ್ಯರ ಹಾಗೆ ಅಲ್ಲಿದಾನೆ ಅಂದರೆ ಯಾಕೆ ಕೊಡಬೇಕು ಅಂತ ಅಂಥ ಭಾವನೆ ಸ್ವಾರಸ್ಯ ಅಂದ್ರೆ ಹೆಣ್ಣು ಮಕ್ಕಳಿಗಿಲ್ಲ ಅಂತ ಭಾವನೆ ವಿಶೇಷವಾಗಿ ಆದರೆ ಆ ಹೆಣ್ಣಿಗೆ ಹೆಣ್ಣು ಹೆತ್ತವರಿಗಿರ್ತದೆ ಅಂತ ಅವರು ಒಂದು ತಿದ್ದುಪಡಿಯನ್ನು ಮಾಡ್ಕೊಳ್ಬೇಕು ಎಂಬುದಾಗಿ ನಾವು ನಾವು ಬಯಸುವಂತದ್ದು ಅಂತ ಹಾಗಾಗಿ ಆ ರೀತಿಲಿ ಇದು ಮುಂದೆ ನಡ್ಕೊಂಡು ಬರಲಿ ಪರಿವಾರಕ್ಕೆ ಸೇರುವುದು ಅನ್ನೋದು ಒಂದು ಗೌರವದ ಸಂಗತಿಯಾಗಿ ಸಮಾಜದಲ್ಲಿ ಸ್ವೀಕಾರ ಆಗಲಿ ಅಂತ ಉಚ್ಚಗೌರವದ ಸಂಗತಿಯಾಗಿ ಸಮಾಜದಲ್ಲಿ ಅದು ಸ್ವೀಕಾರ ಆಗುವಂತೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸುವಂಥದ್ದು ಎಲ್ಲ ಪರಿವಾರದವರಿಗೆ ಪ್ರಸಕ್ತ ಪರಿವಾರ ಮತ್ತು ಹಿಂದೆ ಪರಿವಾರದಲ್ಲಿ ಇದ್ದವರು ಅವರಿಗೆ ಅದು ಮುಗಿತು ಅಂತಿಲ್ಲ ಪರಿವಾರದ ಸದಸ್ಯರಾದವರು ಯಾವತ್ತಿದ್ರೂ ಪರಿವಾರದವರೇ ಶಾಶ್ವತ ಅದು ಒಂದು ಸಾರಿ ಪರಿವಾರದವನು ತಾಗಿ ಆ ಮುದ್ರೆ ಬಿತ್ತು ಅಂದರೆ ಯಾವತ್ತಿದ್ರೂ ಪರಿವಾರದವನು ಯಾವತ್ತಿದ್ರೂ ಅವನಿಗೆ ಇಲ್ಲಿ ಆಶ್ರಯ ಇದೆ ಅವಕಾಶ ಇದೆ ಅವನು ತಪ್ಪಿರ್ಬೋದು ಸರಿ ಇರ್ಬೋದು ಅವನೇನೋ ಅವ್ನು ಚ್ಯುತಿಗಳೇನೋ ಆಗಿರ್ಬೋದು ಏನಿದ್ರು ಕೂಡ ಒಂದು ಸಾರಿ ಪರಿವಾರ ಅಂತಾದಮೇಲೆ ಅವನನ್ನು ಮಕ್ಕಳಂತೆ ನಾವು ಯಾವತ್ತೂ ಕೂಡ ನೋಡ್ತೇವೆ ಆ ವ್ಯಕ್ತಿಯನ್ನು ಮಗನಂತೆ ನಾವು ಯಾವತ್ತೂ ಕೂಡ ನೋಡ್ತೇವೆ ಅದರಲ್ಲಿ ವ್ಯತ್ಯಾಸ ಇಲ್ಲ ಹಾಗೆ ನಿಮಗೂ ಹೊಣೆಗಾರಿಕೆ ಇದೆ ನೀವು ಒಂದು ಸಾರಿ ಪರಿವಾರ ಅಂತಾದ್ಮೇಲೆ ಯಾವತ್ತಿದ್ರೂ ಪರಿವಾರ ಅಂತ ನೀವು ಊರಿಗೆ ಹೋದ್ವೂ ಜವಾಬ್ದಾರಿಯಿಂದ ಇರಬೇಕು ಮಠದಲ್ಲಿದ್ದವನು ಹೀಗೆ ಮಾಡಿದ ಅನ್ನೋ ಥರ ಒಂದು ವಾಕ್ಯ ಬರಬಾರದು ಅಂತ ಆ ಹೊಣೆಗಾರಿಕೆ ನಿಮಗೂ ಕೂಡ ಇರ್ತದೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ನಿಮಗೆ ನೆನಪಿಸುವಂಥದ್ದು ತುಂಬು ಹೃದಯದ ಆಶೀರ್ವಾದಗಳು ನಿಮಗೆಲ್ಲ ಗುರು ಸೇವೆಯಲ್ಲಿ ಧನ್ಯತೆ ನಿಮಗೆ ಪ್ರಾಪ್ತ ಆಗಲಿ ಆಂಜನೇಯನ ಕೃಪೆ ನಿಮಗೆ ವಿಶೇಷವಾಗಿ ಪ್ರಾಪ್ತ ಆಗಲಿ ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದ ನೆಮ್ಮದಿ ಸಫಲತೆ ಸಿಕ್ಕಲಿ ಗುರುಸೇವೆ ನಿಮ್ಮನ್ನು ಉದ್ಧಾರ ಮಾಡಲಿ ಚಾತುರ್ಮಾಸದಲ್ಲಿ ಯತಿ ಸೇವೆ ಮಾಡಿದ್ರಿಂದ ನಾರದರಿಗೆ ನಾರದ ಪದವಿ ಸಿಕ್ತಂತೆ ಹಿಂದಿನ ಜನ್ಮದಲ್ಲಿ ಒಂದು ತಾಯಿ ಮಗು ಅನಾಥ ಮಗು ಅಂತ ಅನ್ಬೋದು ತಾಯಿ ಮಾತ್ರ ಇದ್ದಿದ್ದು ಆ ಅನಾಥ ಮಗು ತಾಯಿ ಕೂಡ ತೀರ್ಕೊಳ್ತಾಳೆ ಚಾತುಮಾಸದ ಯತಿ ಸೇವೆ ಮಾಡಿದ್ರೆ ಒಂದು ಫಲವಾಗಿ ನಾರದ ಪದವಿ ಪ್ರಾಪ್ತ ಆಯಿತು ಅಂತ ಆ ಮಗುವಿಗೆ ಅಂತ ನಾವು ಕೇಳ್ತೇವೆ ಭಾಗವತದಲ್ಲಿ ಹಾಗೆ ನಿಮಗೆ ಏನೇನು ಬೇಕಾದರೂ ಆಗ್ಬೋದು ರಾಮ ಸೇವೆ ಗುರು ಸೇವೆಯನ್ನು ಮಾಡುವಾಗ ಅಸಾಧ್ಯ ಅನ್ನೋದೇ ಇಲ್ಲ ಏನೇನು ಬೇಕಾದರೂ ಆಗ್ಬೋದು ಶುದ್ಧ ಮನಸ್ಸಿಂದ ಮಾಡಿ ಪ್ರಾಮಾಣಿಕವಾಗಿ ಮಾಡಿ ಈಗಿನ ಹಾಗೆ ನಿಮ್ಗೇನೂ ಕಡಿಮೆ ಆಗದಂಥ ವ್ಯವಸ್ಥೆಗಳು ಮುಂದಕ್ಕೆ ಬರ್ಬೋದು ಆದರೆ ನೀವು ಅದೇ ಮನಸ್ಸನ್ನು ಉಳಿಸ್ಕೊಳ್ಳಿ ಅಂತ ನಿಮ್ಗೆ ಈವರೆಗಿರುವ ಮನಸ್ಸು ಇದೆಯಲ್ಲ ಸಂಪತ್ತಿಗಾಗಿ ಅಲ್ಲ ಸೇವೆಗಾಗಿ ಈ ಮನಸ್ಸನ್ನು ಯಾವತ್ತೂ ಉಳಿಸ್ಕೊಳ್ಬೇಕು ಈ ಮನಸ್ಸನ್ನು ಯಾವತ್ತೂ ಕೆಡ್ಸ್ಕೊಳ್ಬಾರ್ದು ಅನ್ನೋದನ್ನು ಈ ಸಮಯದಲ್ಲಿ ನಾವು ಒತ್ತಿ ಇನ್ನೊಮ್ಮೆ ಹೇಳಬಯಸ್ತೇವೆ ಹಳೆ ಪರಿವಾರದವರು ಅವ್ರು ಬರ್ತಾ ಇರಬೇಕು ಸೇವೆಗೂ ಬರಬೇಕು ಸೇವೆಯಲ್ಲಿ ಭಾಗವಹಿಸ್ಬೇಕು ಬಂದು ನೀವು ವರ್ಷದಲ್ಲಿ ಕೆಲವು ದಿನ ಆದರೂ ಸೇವೆ ಮಾಡಬೇಕು ಪರಿವಾರಕ್ಕೆ ಬಂದು ಮರಿಬಾರ್ದು ನೀವು ಅದನ್ನು ನೀವು ಹಿಂದೆ ಪರಿವಾರದಲ್ಲಿ ಇದ್ರಿ ಅಂತಂದ ಮೇಲೆ ಕೆಲವು ದಿನ ಆದರೂ ಮಾಡಬೇಕು ಸೇವೆಯನ್ನು ಅಂತ ತಪ್ಪದೆ ಮಾಡಿ ಬನ್ನಿ ಯಾವಾಗಲೂ ಸಂಪರ್ಕ ಇಟ್ಕೊಳ್ಳಿ ಬರ್ತಾ ಇದ್ದೀರಿ ಈ ಅಂತೂ ಬರ್ತೀರಿ ಸಮಾನವಾಗಿ ತಪ್ಪದೆ ಹಾಗಾಗಿ ಹಳೆ ಪರಿವಾರದವರಿಗೂ ಕೂಡ ವಿಶೇಷವಾಗಿ ಈ ಸಮಯದಲ್ಲಿ ಆಶೀರ್ವಾದಗಳನ್ನು ಮಾಡ್ತೇವೆ ಎಲ್ಲರಿಗೂ ಪರಿವಾರಕ್ಕೂ ಮತ್ತು ಪರಿವಾರದವರು ಯಾವ ಸಮಾಜದಿಂದ ಬಂದಿದ್ದಾರೋ ಆ ಇಡೀ ಸಮಾಜಕ್ಕೂ ಶುಭಾಶೀರ್ವಾದಗಳು ಎಲ್ಲರಿಗೂ ಶ್ರೇಯಸ್ಥಾಗಲಿ ಅಂತಪ್ಪೆ ಆಗ್ತಾನೆ ಹರೇ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ